ನೀನ್ ಯಾವಾಗಿಂದ ಯಾವಾಗ ಹಾಕಲ್ಲ.
ನಮ್ಮ ಅಧ್ಯಕ್ಷರುಗಳು, ನಾವು ಸದಸ್ಯರುಗಳು ಮತ್ತೆ ನಮ್ಮ PDO sir ಅವರು ಫಾಕ್ಸ್ಕಾನ್ ಗೇಟ್ ಅಲ್ಲಿ 1 ಅವರ್ 2 ಅವರ್ ಬಿಸಿಲಲ್ಲಿ ವೇಟ್ ಮಾಡಿದಿರಿ. ಅವರು ಒಂದ್ ನಮ್ಮ ಕಡೆ ತಿರುಗಿನೂ ಕೂಡ ನೋಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ. ಎಷ್ಟು ಕೆಟ್ಟದಾಗಿ ನಡ್ಸ್ಕೊಂಡಿದ್ದಾರೆ ಅಂತಂದ್ರೆ, ಸುಮಾರು ಸರಿ ನಾವು ಸದಸ್ಯರುಗಳು ಹೋಗಿದೀವಿ, ಅಧ್ಯಕ್ಷರು ಸತತವಾಗಿ, PDO ಸತತವಾಗಿ ಅವರು ಗೇಟ್ ಅಲ್ಲೇ ನಿಂತ್ಕೊಂಡಿದ್ರು, ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ. ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತ ಒಳಗಡೆ ಕರೆದು ಸೌಜನ್ಯದಿಂದನೂ ನಡ್ಕೊಂಡಿಲ್ಲ ಅವರು. ನಾ ಕೆಲಸಗಾರಕ್ಕಿಂತ ಕಡೆಯಾಗಿ ನಮ್ಮನ್ನ ಲೆಕ್ಕಿಸದೆ ನೋಡಿದ್ದಾರೆ. ನಾವು ಎಷ್ಟು ಅರ್ಜಿಗಳನ್ನ ಸಲ್ಲಿಸಿದೀವಿ, ಆ ಅರ್ಜಿಗಳು ಸಹ ಅವರು ಲೆಕ್ಕ ಪರಿಗಣನೆ ತಗೊಂಡಿಲ್ಲ. ತುಂಬಾನೇ ನಮ್ಮ ಎರಡು ಪಂಚಾಯತಿಗಳಿಂದ ನಷ್ಟ ಆಗ್ತಾ ಇದೆ. ಅವರು ಸುಮಾರು ಇವಾಗ 150 300 ಎರಡು ಪಂಚಾಯತಿಗಳಿಂದ ಒಂದು 300 ಎಕರೆ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಆ 300 ಎಕರೆಯಲ್ಲಿ ಎಷ್ಟು ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ವಾಯು ಮಾಲಿನ್ಯ ಆಗ್ತಾ ಇದೆ. ಅಲ್ಲಿರೋ ಅವರ ಬೋರ್ಗಳು ಎಷ್ಟು ಕೊರಿತಾ ಇದ್ದಾರೆ ಅಂತಂದ್ರೆ, ಮುಂದೆ ನಮ್ಮ ಅಕ್ಕಪಕ್ಕ ಹಳ್ಳಿಗಳಿಗೂ ನೀರ್ ಸಿಗ್ಬಾರ್ದು, ಅಷ್ಟು ಬೋರ್ವೆಲ್ ಅಲ್ಲಿ ಕೊರಿತಾ ಇದೆ. ಮುಂದೆ ನಮ್ಗೆ ನೀರಿನ ತೊಂದರೆನೂ ಆಗ್ತಾ ಇದೆ. ಮತ್ತೆ ರಸ್ತೆಗಳು ಪ್ರತಿಯೊಂದು ನಮ್ ಸೌಕರ್ಯ ತಗೊಂತಾ ಇದ್ದಾರೆ ಅವ್ರು. ನಮ್ ಪಂಚಾಯತಿಗಳವ್ರು ಇಂಪ್ರೂವ್ ಮಾಡ್ತೀವಿ ಅಂತ ಬಂದಿದ್ದಾರೆ ಹೊರತು ತುಂಬಾ ದಿನೇ ದಿನ ಹೋಗ್ತಾ ಇದ್ದಂಗೆ ನಷ್ಟನೂ ಆಗುತ್ತೆ ಇದ್ರಲ್ಲಿ ನಮ್ಗೆ. ರಸ್ತೆಗಳಾಗ್ಬೋದು ಹಾಳ್ ಮಾಡ್ತಿದ್ದಾರೆ, ವಾಯು ಮಾಲಿನ್ಯ ಮಾಡ್ತಿದ್ದಾರೆ. ಕಸ ಅಂದ್ರೆ ಅವ್ರು ಅಲ್ಲಿ ಕಸ ಎಲ್ಲಿ ಇದ್ ಮಾಡ್ತಾರೆ ಅಂತಾನು ಗೊತ್ತಿಲ್ಲ. ಅಲ್ಲಿ ನೋಡಿದ್ರೆ ಆ ಕಂಪನಿ ಎಷ್ಟೈತೆ ಅಷ್ಟು ನೀಟಾಗಿದೆ, ಸುತ್ತನೂ ಎಲ್ಲ ಇದ್ ಮಾಡ್ಬಿಟ್ಟಿದ್ದಾರೆ, ಪೊಲ್ಯೂಷನ್ ಮಾಡ್ಬಿಟ್ಟಿದ್ದಾರೆ. ಕಸ ಗಡ್ಡಿ ಎಲ್ಲ ಎಲ್ಲಂದ್ರಲ್ಲೇ ಗಲೀಜು, ಪೇಪರ್ ಒಂದು ಯಾವ್ದೊಂದು ನೀಟು ಇಲ್ಲ. ಆತರ ಇಲ್ಲ ಇನ್ನೂ ತೊಂದ್ರೆ ನಾವು ಸಿಕ್ಕಾಕೊಂತೀವಿ ಅಂತ ಇದನ್ನೆಲ್ಲ ನಾವು ನಮ್ ಟ್ಯಾಕ್ಸ್ ಕಟ್ಟಿದ್ರೆ ನಾವು ಪಂಚಾಯತಿ ಕಡೆಯಿಂದನಾದ್ರೂ ನಾವು ಅವ್ರಿಗೆ ಸ್ವಚ್ಛತೆಯಿಂದ ಕಾಪಾಡ್ಕೊಳಕ್ಕೆ ಒಂದು ಇದಾಗುತ್ತೆ.